Hello friends, ಎಲ್ಲರಿಗೂ ನಮಸ್ಕಾರ. ಸೊ ಇದು ನಂದು ಗೋವಾದ ಲಾಸ್ಟ್ ಡೇ ವಿಡಿಯೋ ಆಗಿರ್ತದೆ. ಲಾಸ್ಟ್ ವಿಡಿಯೋದಲ್ಲಿ ನಾನು ಬಟರ್ಫ್ಲೈ ಬೀಚಿಗೆ ಹೋಗಿದ್ದೆ, ಟ್ರೆಕ್ಕಿಂಗ್ ಮಾಡಿದ್ದೆ. ಎಕ್ಸ್ಪೀರಿಯನ್ಸ್, ನೀವು ಮಾರ್ನಿಂಗ್ ಅಥವಾ ಈವ್ನಿಂಗ್ ಹೋಗ್ರಿ, ಮಧ್ಯಾಹ್ನ ಹೋದ್ರೆ ಭಾಳ ಅಂದ್ರೆ ಭಾಳ ಕೆಟ್ಟ ಸುಸ್ತಾಗ್ತೀರಿ. ಆ್ಯಂಡ್ ಅಲ್ಲಿಂತ್ರ ಆಫ್ ರೋಡಿಂಗ್ ಕೂಡ ಇತ್ತು, ಸ್ವಲ್ಪ ಎಂಜಾಯ್ ಮಾಡ್ತಾ. ನೆಕ್ಸ್ಟ್ ನಾವು ಬಂದಿದ್ದು ಸದಾಶಿವಗಡ. ನಾವು ಹೋಗಿದ್ದ ಧಾರವಾಡ ಇಂತ್ರ ರಾಮನಗರ ಮ್ಯಾಗ ಹಾಶ್ ಹೋದ್ವಿ. ಆದ್ರೆ ಬರಬೇಕಾದ್ರೆ ನಾವು ಹಿಂಗೆ ಬಂದ್ವಿ, ಕಾರವಾರ ಮೇಲೆ ಬರ್ಬೇಕು ಬಂದ್ವಿ. ಯಾಕಂದ್ರೆ ಉಳ್ವಿ ಅದ ಇಲ್ಲಿ ಟೆಂಪಲ್, ಉಳ್ವಿ ನೋಡ್ಕೊಂಡು ಹೋಗ್ಬೇಕಂದ್ರೆ. ಇದು ಸದಾಶಿವಗಡ. ನಾವು ಮೂರುವರೆ ಸುಮಾರು ಹಿಂಗೆ ಹೋಗಿದ್ವಿ. ಇದು ಹನ್ನೆರಡು ಗಂಟೆಯಿಂದ ನಾಲ್ಕು ಗಂಟೆ ತನಕ ಗುಡಿ ಕ್ಲೋಸ್ ಇರ್ತದೆ. ಸೊ ಈ ಟೈಮ್ದಲ್ಲಿ ಹೋಗ್ಲಿಕ್ಕೆ ಹೋಗಬೇಡ್ರಿ. ಸೊ ನಾವೊಂದು ಏಯ್ಟ್ ಇಯರ್ಸ್ ಬ್ಯಾಕ್ ನಾ ಸದಾಶಿವಗಡಕ್ಕೆ ಬಂದಿದ್ದೆ. ಹಲ್ಗ, ಸದಾಶಿವಗಡ, ಕಾರವಾರ, ಗೋಕರ್ಣ ಈ ಥರ ಟ್ರಿಪ್ ಮಾಡಿದ್ದೆ. ಸೊ ಈಗ ಮತ್ತೆ ವಾಪಸ್ ಇಲ್ಲಿ ಸದಾಶಿವಗಡಕ್ಕೆ ಬಂದೆ. ಯಾಕಂದರೆ ಹೆಂಗಿದ್ರು ನಾವು ಉಳ್ವಿಗೆ ಹೊಂಟಿದ್ವಿ. ಉಳ್ವಿಗೆ ಹೋಗ್ಬೇಕಂದ್ರೆ ಇದು ಹತ್ತಿ ಹತ್ತದ ಸದಾಶಿವಗಡ. ಸೊ ಇದು ನೋಡ್ತಾ ಹೋದೆ. ನೋಡ್ರಿ ಇಲ್ಲಿ ಮಂಗ ಹೆಂಗೆ ಆಟ ಆಡ ಅಂತತಿ ಅಂತೆ. ಸೊ ಅದು ಮನೆಯವರಲ್ಲಿ ಬಾಳೆಹಣ್ಣು ಒಂದು ಸ್ವಲ್ಪ ಏನೋ ಸಾಮಾನು ಇಟ್ಟಾರ ಮ್ಯಾಗ, ಅದನ್ನೆಲ್ಲ ತೊಗೊಂಡು ಹೋಗಿ ಕುಂತದ. ಸೊ ಹಂಗೆ ನಾವು ಮುಂದೆ ನಡ್ಕೊಂತ ಬಂದ್ವಿ. ಸೊ ಇದು ಸ ರಿವರ್ ಗತಿ ಅದ. ಸೊ ಬ್ಯಾಕ್ ವಾಟರ್ ಅಂತ ಹೇಳ್ಬೋದು ನಾನು. ಸಮುದ್ರಕ್ಕೆ ಹೋಗಿ ಜಾಯಿನ್ ಆಗ್ತದೆ. ಸೊ ಅಲ್ಲಿ ನೋಡ್ತಾ ಫುಲ್ ಎಲ್ಲ ಏನ ಎಂಜಾಯ್ ಮಾಡ್ತಾ. ಸೊ ನಾನು ನೆಕ್ಸ್ಟ್ ಉಳ್ವಿಗೆ ಹೋಗ್ಬೇಕಾಗಿತ್ತು. ಅಲ್ಲಿ ನಾವು ಗುಡಿ ಓಪನ್ ಆಗೋ ತನಕ ವೇಟ್ ಮಾಡಲಿಲ್ಲ, ಯಾಕಂದ್ರೆ ನಮಗೆ ಮುಂದೆ ಹೋಗ್ಲಿಕ್ಕೆ ಸ್ವಲ್ಪ ದೂರ ಆಗ್ತದೆ ಊರೆಲ್ಲ, ಮತ್ತು ಲೇಟ್ ಆಗ್ತದೆ ಅಂತೆ. ಸೊ ನಾವು ಯಾಕಂದ್ರೆ ನೆಕ್ಸ್ಟ್ ನಾವು ಉಳ್ವಿ ಕೂಡ ಹೋಗ್ಬೇಕಾಗಿತ್ತು. ಸೊ ಇದು ನೋಡಿರಿ, ಉಳ್ವಿಗೆ ಹೋಗ್ಬೇಕಂದ್ರೆ ವ್ಯೂ ಭಾಳ ಅಂದ್ರೆ ಭಾಳ ಮಸ್ತ್ ಅದ. ಸೊ ಒಂದು ಸತಾರ ಈ ರೋಡ್ನಲ್ಲಿ ಟ್ರಾವೆಲ್ ಮಾಡ್ಬೇಕು. ಅಂದ್ರೆ ಜೊಯ್ಡಾ ಟು ಕಾರವಾರ ರೋಡ್ ಭಾಳ ಚಲೋ ಅದ. ಫುಲ್ ಎಂಜಾಯ್ ಮಾಡ್ತಾ ಹೋಗ್ಬೋದು. ಪೂರ ನೇಚರ್ ಗೀಚರ್ ಒಳಗೆ ಆರಾಮಾಗಿ. ಆ್ಯಕ್ಚುಲಿ ನಾನು ಒಂದು ಏಯ್ಟ್ ಇಯರ್ಸ್ ಬ್ಯಾಕ್ ಬಂದಾಗ ಇದಕ್ಕಿಂತ ಕಾಡು ಭಾಳ ದಟ್ಟವಾಗಿತ್ತು. ಇವನ್ ರಾತ್ರಿ ಟೈಮೆಲ್ಲ ಇಲ್ಲಿ ಆನೆಗಳೆಲ್ಲ ಅಡ್ಡಾಡ್ತಾವ ಅಂತ ಅಂತಿದ್ರು ಅವಾಗ. ಆದರೆ ಈಗೇನು ಅಷ್ಟೇನು ಅನ್ಸೋಂಗಿಲ್ಲ, ಯಾಕಂದ್ರೆ ಅಷ್ಟೊಂದು ದಟ್ಟವಾಗೇನು ಅನ್ನಿಸ್ಲಿಲ್ಲ ನಂಗೆ ಕಾಡು. ಆದರೂ ಓಕ್ ಅದ. ಸೊ ನೋಡ್ಬೋದು.
ಇಲ್ಲಿ ನೋಡ್ಬೋದು, ನಾವು ಉಳ್ವಿಗೆ ಬಂದೆ. ಉಳ್ವಿಗೆ ಬಂದ ಕೂಡಲೇ ಎಂಟ್ರೆನ್ಸ್ ಫೋಟೋಸನ್ನು <laughs> ತಗೊಳಕಂತೆ. ಆ್ಯಂಡ್ ಉಳವಿ ಚನ್ನಬಸವೇಶ್ವರ ದೇವಸ್ಥಾನ ಭಾಳ ಚಲೋ ಅದ, ಸುಂದರವಾಗಿ ಕೂಡ ಅದ. ಈಗ ನೆಕ್ಸ್ಟ್ ತರ್ಟೀನ್ತ್ ಏನೋ ಅವಾಗ ಜಾತ್ರೆ ಇತ್ತು. ಸೊ ಹಾಗಾಗಿ ಸ್ವಲ್ಪ ರಶ್ ಇತ್ತು. ಆದರೂ ಜನಗಳು ಬರ ಅಂತಿದ್ರು ಆಗ. ಆದರೂ ಅಷ್ಟು ಅಂದ್ರೆ ಚಕ್ಕಡಿ ತೊಗೊಂಡು ಬರ್ತಾರೆ, ಟ್ಯಾಕ್ಟ್ರದು ತೊಗೊಂಡು ಬರ್ತಾರೆ. ಸೊ ಬ ನಮ್ಮ ಉತ್ತರ ಕರ್ನಾಟಕದ ಕಡೆಯಿಂದ ಭಾಳ ಜನ ಬರ್ತಾರೆ ಈ ಕಡೆ ಎಲ್ಲ. ಸೊ ನೋಡಿರಿ, ಇಲ್ಲಿ ತೆಂಗಿನ ಕವಾಡ ಅಂತಾರೆ ನಮ್ಮ ಪಪ್ಪ ನಮ್ಮ ಮಮ್ಮಿ ಇಬ್ಬರು. ಅವ್ರು ನಮ್ಮ ಮಮ್ಮಿ ಒಂದು ನಮ್ಮ ಪಪ್ಪ ಒಂದು ಕಾಂಪಿಟೇಷನ್ ಮ್ಯಾಗ ಒಂದು ತೆಂಗಿನ ಕವಾಡ ಅಂತಿದ್ರೆ ಯಾರು ಜಲ್ದಿ ಹೊಡಿತಾರೆ ಅಂತ. ನಮ್ಮ ಮಮ್ಮಿ ಇನ್ನೂ ಪುಚ್ಚನ ಸುಲಿವಾಲಾಗಿದ್ರೆ ನೋಡ್ಬೋದು ಇಲ್ಲಿ. ನೋಡಿ ಹೊಡಿತಾರೆ ಎಷ್ಟು. ಅದೊಂದು ಸ್ವಲ್ಪ ಗಿಟಕಾಗಿತ್ತು ಕಾಯಿ. ಸೊ ನಾವಲ್ಲೇ ಹೊರಗಡೆ ತೊಗೊಂಡ್ವಿ ಕಾಯಿ. ಒಂದು ಗಿಟಕಾಗಿದ್ದು ಕೊಟ್ಟಿದ್ರು, ಒಂದು ನೀರು ಇದ್ದಿದ್ದು ಕೊಟ್ಟಿದ್ರು. ಸೊ ಇದು ಒಳಗಡೆ ಟೆಂಪಲ್ ಭಾಳ ಶಾಂತಿ ಇತ್ತು. ಇನ್ನು ಮ್ಯಾಗ ಜಾತ್ರೆ ಸ್ಟಾರ್ಟ್ ಆಗೋಯ್ತು, ಅದಕ್ಕೆ ಜನಗಳು ಇನ್ನು ಮ್ಯಾಗ ಬರ ಅಂತಿದ್ರು. ಆದರೂ ಒಂದೊಂದು ಕಡೆ ಲೈಟ್ನಿಂಗ್ಸ್ ಗೀಟ್ನಿಂಗ್ಸ್ ಎಲ್ಲ ಹಾಕಾಕುಂತಿದ್ರು, ಇನ್ನೂ ಡೆಕೋರೇಟ್ ಮಾಡ ಅಂತಿದ್ರು ಇದನ್ನ ಗುಡಿ ಎಲ್ಲ. ನೋಡ್ಬೋದು, ಇಲ್ಲಿ ವಿಡಿಯೋದಾಗ ತೋರ್ಸ ಅಂತೀನಿ. ಇಲ್ಲಿ ನೋಡ್ರಿ, ಇಲ್ಲಿ ಲೈಟ್ನಿಂಗ್ ಹಾಕ ಅಂತಾರೆ. ಮ್ಯಾಗ ಒಬ್ರು ನಿಂತಾರ ನೋಡ್ರಿ, ಇಲ್ಲಿ ಲೈಟ್ನಿಂಗ್ ಹಾಕ ಅಂತಾರೆ. ಎಲ್ಲ ಪೇಂಟ್ ಗೀಂಟ್ ಎಲ್ಲ ಆಗ್ಯದ. ಆದರೆ ಇನ್ನೊಂದು ಸತ ಪೂರ ಗ ಹೊರಗಡೆ ಎಲ್ಲ ಕ್ಲೀನ್ ಮಾಡಬೇಕಾಗಿತ್ತು ಅವ್ರು. ಸೊ ಭಾಳ ಜನ ಬಂದಿದ್ರು ಅಂತ ಅಂದ್ನಲ್ಲ, ಸೊ ಹಾಗಾಗಿ ಎಲ್ಲರೂ ಹೊಂಡದೊಳಗೆ ಸ್ನಾನ ಮಾಡ ಅಂತಿದ್ರು. ಸೊ ಹಾಗಾಗಿ ನಾನು ಅಲ್ಲಿ ವಿಡಿಯೋನ ಕ್ಯಾಪ್ಚರ್ ಮಾಡಲಿಲ್ಲ. ಇಲ್ಲೆಲ್ಲ ವಸತಿ ಗೃಹಗಳದಾವ ಮತ್ತು ಭೋಜನಾಲಯ ಐತಿ, ಪ್ರಸಾದ ಕೊಡ್ತಾರಲ್ಲ ಅದ. ಸೊ ಹೊರಗಡೆ ಎಲ್ಲ ಈ ಥರ ಶಾಪ್ಸ್ ಅದಾವ. ಹದಿಮೂರಕ್ಕೇನೋ ಜಾತ್ರೆ ಸ್ಟಾರ್ಟ್ ಇತ್ತು. ಸೊ ಅಲ್ಲಿ ತನಕ ಇದು ಅಷ್ಟೊಂದು ರಶ್ ಇಲ್ಲ. ಅಂದ್ರೆ ಜಾತ್ರೆ ನಾಳೆ ಐತಿ ಅಂದ್ರೆ ಒಂದು ತ್ರೀ ಡೇಸ್ ಬಿಫೋರ್ ಭಾಳ ರಶ್ ಆಗ್ತದೆ. ನಾವು ಒಂದು ಸಿಕ್ಸ್ ಸೆವೆನ್ ಡೇಸ್ ಬಿಫೋರ್ ಹೋಗಿದ್ವಿ, ಹಾಗಾಗಿ ಅಷ್ಟೊಂದು ರಶ್ ಇದ್ದಿಲ್ಲ. ಆದರೂ ಎಲ್ಲರೂ ಬಂದು ಉಳಿದಿದ್ರು ಒಂದಿಷ್ಟು ಜನ. ನೋಡ್ಬೋದು, ಇಲ್ಲೆಲ್ಲ ಎತ್ತಿನ ತೊಗೊಂಡು ಬರ್ತಾರೆ, ದೂರತ್ತು ಒಯ್ತಾರೆ, ಎತ್ತು ಅದಕ್ಕೆಲ್ಲ ಹುಲ್ಗಿಲ್ ಹಾಕ್ತಾರೆ, ತಿನ್ನಿಸ್ತಾರೆ. ಮತ್ತು ಬಂದು ಅವ್ರ ಪ್ಲೇಸಲ್ಲಿ ಇರ್ತೈತಿ, ಅಲ್ಲಿ ಎತ್ತಿನ ಕಟ್ತಾರೆ. ಸೊ ಇದೇ ಥರ ಇರ್ತದೆ ಇಲ್ಲೆಲ್ಲ. ಇಲ್ಲಿ ಒಂದು ಗುಡಿ ಇತ್ತು. ಸೊ ಈ ಗುಡಿಗೆ ಒಂದು ಸತ ಹೋಗಿ ಬರ್ಬೇಕಂತ ಹೋಗಿದ್ವಿ. ಆ ಗುಡಿ ಮ್ಯಾಗಿಂದ ನೋಡ್ಬೋದು, ಇದು ಉಳವಿ. ಆದರೆ ಇಲ್ಲಿ ಬಂದು ಇಲ್ಲೆಲ್ಲ ಟೆಂಟ್ ಹಾಕೊಂಡು ಈ ಥರ ಎಲ್ಲ ಅದಾರ. ಒಂದು ಟ್ಯಾಕ್ಟ್ರಿಂದ ಇನ್ನೊಂದು ಟ್ಯಾಕ್ಟ್ರಿ ಕನೆಕ್ಟ್ ಮಾಡಿ ಟೆಂಟ್ ಹಾಕೊಂಡು ಇಲ್ಲೆಲ್ಲ ವಸ್ತಿ ಅದಾರ. ಸೊ ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. Thank you for watching my vlog, guys.